Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಯಾವ ರೀತಿ ರಿಂಕಲ್ ಬರ್ದಿರ ಮತ್ತು ಫಾಲ್ನ ಯಾವ ರೀತಿ ನೀಟಾಗಿ ನಾವು ಸಿಂಕ್ ಮಾಡಿ ಐರನ್ ಮಾಡ್ಕೋಬೇಕು ಅನ್ನೋದು, ಮತ್ತು ಯಾವ ರೀತಿ ನಾವು ಫಾಲ್ನ stitch ಮಾಡಿದ್ಮೇಲೆ ಯಾವುದೇ ರೀತಿ ಸೀರೆಯಲ್ಲಿ ರಿಂಕಲ್ ಬರಬಾರ್ದು, ಆ ರೀತಿ ಯಾವ ರೀತಿ stitch ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಆಲ್ರೆಡಿ ಸಿಂಕ್ ಮಾಡ್ಕೊಂಡಿದ್ದೀನಿ ಫಾಲ್ನ. ನೋಡಿ, ಈ ರೀತಿ ಸಿಂಕ್ ಮಾಡಿ ಈಗ ಐರನ್ ಮಾಡ್ಕೋತಾ ಇದ್ದೀನಿ. ಸಿಂಕ್ ಮಾಡಿ ಒಣಗಿಸ್ಕೋಬೇಕು ಫಸ್ಟು. ಸಿಂಕ್ ಮಾಡೋದು ಹೇಗಂದರೆ, ನೀವು ಬೇಕಾದ್ರೆ ಸ್ವಲ್ಪ ವಾಶ್ ಮಾಡಿ ಒಂದು ಟು ಮಿನಿಟ್ಸು ನೀರಲ್ಲಿ ಹಾಕಿ ತೆಗೆದು ಒಣಗಾಕಿ, ಒಣಗಾಕಿದ ಮೇಲೆ ನೀವು ಈ ರೀತಿ ಐರನ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನೀಗ ಐರನ್ ಮಾಡ್ಕೋತಾ ಇದ್ದೀನಿ ಫಾಲ್ನ. ನೀಟಾಗಿ ಸೀದಾ ಕಡೆ ಇಟ್ಕೊಳ್ಳಿ ಫಾಲ್ನ. ನೀಟಾಗಿ ಈ ರೀತಿ ಐರನ್ ಮಾಡ್ಕೋಬೇಕಾಗತ್ತೆ. ಈಗ ಬರೋ ಫಾಲುಗಳು ಆಲ್ಮೋಸ್ಟು ರೆಡಿ ಟು ಯೂಸ್ ಇರ್ತವೆ, ಅಂದರೆ ಪ್ಯೂರ್ ಕಾಟನ್ ಬರಲ್ಲ, ಸಿಲ್ಕ್ ಮಿಕ್ಸ್ ಇರ್ತವೆ, ಅವು ರೆಡಿ ಟು ಯೂಸೇ ಬರ್ತವೆ. ಆಲ್ಮೋಸ್ಟು ಹಾಗೇ ಯೂಸ್ ಮಾಡ್ತಾರೆ ಎಲ್ಲರೂ. ಸೊ ಈ ಕಸ್ಟಮರು ಸಿಂಕ್ ಮಾಡಿ ಐರನ್ ಮಾಡಿ ಹಾಕಿ ಅಂತ ಹೇಳಿದ್ರು. ಸೊ ಈ ಥರನೂ ಕೇಳ್ತಾರೆ, ಫಾಲ್ನ ಈ ಥರ ಸಿಂಕ್ ಮಾಡಿ ಐರನ್ ಮಾಡಿ ಹಾಕಿ ಅಂತ. ಕೆಲವರು ಇಲ್ಲ, ಈಗ ರೆಡಿ ಟು ಯೂಸೇ ಬರ್ತದೆ, ಪ್ರಾಬ್ಲಮ್ ಏನಾಗಲ್ಲ, ಅಷ್ಟೊಂದು ಸಿಂಕ್ ಆಗಲ್ಲ ಈ ಒಂದು ಫಾಲು. ಸೊ ಹಾಗಾಗಿ ಕಸ್ಟಮರ್ ಇಲ್ಲ ಸಿಂಕ್ ಮಾಡಿ ಹಾಕಿ ಅಂತಂದು ಹೇಳಿದ್ದಕ್ಕೆ ನಾನೀಗ ಸಿಂಕ್ ಮಾಡಿ ಐರನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸೀದಾ ಮೇಲೆ ಇಟ್ಕೊಳ್ಳಿ, ನೀಟಾಗಿ ಐರನ್ ಮಾಡಿ. ಕೆಲವೊಂದು ಸಲ ಇದು ಫಾಲು ಕೂಡ ನಿಮಗೆ ರಿಂಕಲ್ ಬರೋ ಚಾನ್ಸಸ್ ಇರುತ್ತೆ. ಆಗೇನು ಮಾಡಬೇಕು ಅಂದರೆ ಸೈಡಲ್ಲಿರೋ ಸ್ಟಿಚ್ಚಸ್ನ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ. ನಿಮ್ಗೆ ಐರನ್ ಮಾಡೋ ಟೈಮಲ್ಲಿ ನೀಟಾಗಿ ಫಾಲು ಕೂರುತ್ತೆ. ಈ ರೀತಿ ನೀಟಾಗಿ ಐರನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಐರನ್ ಮಾಡಿದಾಯಿತು. ಐರನ್ ಬಾಕ್ಸ್ನ ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ ನಾನು. ಈಗ ಸೀರೆ ತಗೊಳ್ಳಿ. ಸೀರೆಯಲ್ಲಿ ನೋಡಿ, ಈ ಸೀರೆಗೆ ನಾನೀಗ ಫಾಲ್ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ರನ್ನಿಂಗು. ಅವ್ರ ಬ್ಲೌಸ್ ಈ ಥರ ಬಂದಿತ್ತು. ಬ್ಲೌಸು ಕಟ್ ಸ್ವಲ್ಪ ಕಟ್ ಮಾಡಿಬಿಡಿ, ನಂಗೆ ಬ್ಲೌಸ್ ಬೇಡ, ನನಗೆ ಈ ಕಲರ್ ಬ್ಲೌಸ್ ಇದೆ ಅಂತ ಹೇಳಿಬಿಟ್ಟು ನೆರಿಗೆ ಸ್ವಲ್ಪ ಜಾಸ್ತಿ ಬರುತ್ತೆ, ಒಂದು ಸ್ವಲ್ಪ ಇರಲಿ ರನ್ನಿಂಗಲ್ಲಿ ಅಂತ ಹೇಳಿದ್ರು ಅವರು ಬ್ಲೌಸ್ ಪೀಸು. ಸೊ ರನ್ನಿಂಗಲ್ಲಿ ನಾನು ಹಾಗೆ ಇಟ್ಟಿದ್ದೀನಿ. ಈ ಕಸ್ಟಮರ್ ಏನಪ್ಪ ಅಂದರೆ ಅವ್ರಿಗೆ ನೆರಿಗೆ ಜಾಸ್ತಿ ಬೀಳಬೇಕು ಅಂತ ಏನು ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲ ಕಲರ್ ಬ್ಲೌಸಸ್ಸು ಫಸ್ಟೇ stitch ಮಾಡ್ಕೊಂಡಿರ್ತಾರೆ. ಈಗ ಪ್ಲೈನ್ ಪೀಸಸ್ ತೊಗೊಂಡು ಸ್ಯಾರಿಯಲ್ಲಿ ಆಲ್ಮೋಸ್ಟು ಕಡಿಮೆನೇ ಅವರು ಕಟ್ ಮಾಡಿಸೋದು, ನೆರಿಗೆ ಜಾಸ್ತಿ ಬರುತ್ತೆ ಅಂತ ರನ್ನಿಂಗೇ ಬ್ಲೌಸ್ ಇದ್ದರೆ ಕಟ್ ಮಾಡಿಸಲ್ಲ ಅವರು. ಈ ಥರನೇ ಈ ಬ್ಲೌ ಈ ಒಂದು ಸ್ಯಾರಿಗೆ ನಾನು ಫಾಲ್ ಯಾವ ರೀತಿ ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ಫಸ್ಟಿಗೆ ಸ್ಯಾರಿ ಯಾವ ಕಡೆ ಉಲ್ಟಾ ಇದೆಯಾ ಸೀದಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಫಸ್ಟು.
ಚೆಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಉಲ್ಟಾ ಕಡೆ, ಇದು ಉಲ್ಟಾ ಅಲ್ವಾ, ಉಲ್ಟಾ ಕಡೆನ ನೀವು ಫಾಲು stitch ಮಾಡಬೇಕಾಗತ್ತೆ. ಯಾವ ಕಡೆ ನೀವು ಸಿಕ್ಸ್ಕೋತೀರಾ ಅಂತ ನೋಡ್ಕೊಳ್ಳಿ, ಒಂದೊಂದು ಸಲ ಕನ್ಫ್ಯೂಸ್ ಆಗ್ಬಿಡುತ್ತೆ, ಉಲ್ಟಾ ಆಗ್ಬಿಡುತ್ತೆ ಫಾಲೂ ಅಷ್ಟೇ. ಇಲ್ಲಿಂದ ಸ್ಟಾರ್ಟಿಂಗಿಂದ ನೀವು ಹತ್ತು ಇಂಚು ಇಲ್ಲ ಹನ್ನೆರಡು ಇಂಚಿಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳಿ. ಫಸ್ಟಿಗೆ ಹತ್ತು ಇಂಚು ಇಲ್ಲ ಹನ್ನೊಂದು ಇಂಚಿಗೆ ನೀವು ಒಂದು ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಅಲ್ಲಿಂದ ನೀವು ಫಾಲ್ನ stitch ಮಾಡ್ಕೊಳ್ಳಿ. ನಾನಿಲ್ಲಿ ಹನ್ನೆರಡು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಹನ್ನೆರಡು ಇಂಚಿಂದ ನಾನು ಫಾಲ್ನ stitch ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ನೀವು ಹತ್ತು ಇಂಚಿಗೆ ಬೇಕಾದ್ರೂ stitch ಮಾಡ್ಕೋಬೋದು, ತೊಂದರೆ ಇಲ್ಲ. ನೋಡಿ ಫಾಲ್ ತಗೊಳ್ಳಿ, ಫಾಲು ಅಷ್ಟೇ ಉಲ್ಟಾ ಸೀದಾ ನೋಡ್ಕೊಳ್ಳಿ. ಯಾಕಂದ್ರೆ ಉಲ್ಟಾ ಸೀದಾ ಹೆಂಗೆ ನೋಡ್ಕೊಳ್ಳೋದಂದರೆ ಎಡ್ಜಸ್ಟಿಗೆ ಇರುತ್ತಲ್ಲ ಫೋಲ್ಡಿಂಗ್ಸು, ಅದು ನೋಡ್ಕೊಳ್ಳಿ. ಇಲ್ಲಿ ಲೆವೆಲ್ ಆಗಿಲ್ಲ ಅಂದರೆ ನೀಟಾಗಿ ಕಟ್ ಮಾಡ್ಕೊಂಡು ಲೆವೆಲ್ ಮಾಡ್ಕೊಳ್ಳಿ ಫಾಲ್ನ. ಒಂದು ಹಾಫ್ ಇಂಚಷ್ಟು ಫೋಲ್ಡ್ ಮಾಡಿ ಫಸ್ಟಿಗೆ ಒಂದು ಸ್ಟಿಚ್ನ ಹಾಕ್ಕೊಬಿಡಿ. ಈ ರೀತಿ ಹಾಫ್ ಇಂಚ್ ಫೋಲ್ಡ್ ಮಾಡಿಕೊಂಡು stitch ಹಾಕ್ಕೊಬಿಡಿ. ಇಲ್ಲಾಂದರೂ ನೀವು ಹಾಫ್ ಇಂಚ್ ಫೋಲ್ಡ್ ಮಾಡ್ಕೊಂಡು ಹಂಗೆ ನಾನು ಎಮ್ಮಿಂಗ್ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ಸೊ ನೀಟಾಗಿ ಫಿನಿಶಿಂಗ್ ಇರುತ್ತೆ ಅಂತ ಹಾಫ್ ಇಂಚ್ ಫಸ್ಟು ಲೆವೆಲಾಗಿ ಕಟ್ ಮಾಡ್ಕೊಂಡು ಹಾಫ್ ಇಂಚನ್ನ ಫೋಲ್ಡ್ ಮಾಡ್ಕೊಳ್ಳೋದು ಬೆಸ್ಟು ಅನ್ನೋದು ನನ್ನ ಅಭಿಪ್ರಾಯ. ನೋಡಿ ಈ ರೀತಿ ದಾರ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಸೊ ಅದನ್ನ ಹಾಫ್ ಇಂಚು ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಕಾಣಿಸುತ್ತೆ ಫಾಲ್ ಅನ್ನೋದು. ಸಾರಿ, ಈಗ ನೋಡಿ ಇಲ್ಲಿಟ್ಕೊಳ್ಳಿ. ಟೂ ನಾನು ಟ್ವೆಲ್ ಇಂಚಸ್ಸಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಟ್ವೆಲ್ ಇಂಚಸ್ ಹತ್ರ ನಾನು ಅಲ್ಲಿಂದ ಸ್ಟಿಚ್ನ ಸ್ಟಾರ್ಟ್ ಮಾಡ್ತೀನಿ. ನೋಡಿ stitch ಸ್ಟಾರ್ಟ್ ಮಾಡ್ಬೇಕಾದ್ರೆ ಕೋಲ್ಡ್ ಆಗಿದೆ, ಸಾರಿ. ಈ ರೀತಿ ನೀಟಾಗಿ ಲೆವೆಲ್ಲಾಗಿ ಇಟ್ಕೊಳ್ಳಿ ಫಾಲು ಮತ್ತು ಸ್ಯಾರಿ ಎರಡು. ನೋಡಿ ಈ ರೀತಿ ನೀಟಾಗಿ ಲೆವೆಲ್ಲಾಗಿ ಇಟ್ಕೊಂಡು ನೀವು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೀವು ಫಾಲು ಮುಂದಕ್ಕೆ ಹೋಗ್ಬಾರ್ದು, ಸೀರೆಯಿಂದ ಸೀರೆನೂ ಅಷ್ಟೇ ತೀರಾ ಮುಂದಕ್ಕೆ ಬರಬಾರ್ದು. ಆ ರೀತಿ ನೀಟಾಗಿ ಒಂದೇ ಲೆವೆಲಲ್ಲಿ ಇಟ್ಕೊಂಡು ನೋಡಿ ಸೀರೆನ ಈ ರೀತಿ ಜರುಗಿಸ್ಕೊಳ್ಳಿ, ಕರೆಕ್ಟಾಗಿ ಲೆವೆಲಾಗಿ ಬರಬೇಕು ಸೀರೆನೂ ಅಷ್ಟೇ. ಈ stitch ಹಾಕ್ಕೋಬೇಕಾದ್ರೂ ಅಷ್ಟೇ, ನೀವು stitch ಹಾಕ್ಕೊಳ್ಳೋದು ವೆರಿ ಇಂಪಾರ್ಟೆಂಟು. ರಿಂಕಲ್ ಬರದೆ ನಾವು stitch ಮಾಡ್ಕೋಬೇಕು ಅಂದರೆ ಈ ರೀತಿ ನೀಟಾಗಿ ಸೀರೆನ ಜಗರ್ ಜರುಗಿಸ್ಕೊಳ್ತಾ ಜರುಗಿಸ್ಕೊಳ್ತಾ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಟೈಲರಿಂಗ್ ಮಾಡ್ತಾಯಿದ್ದೀರಾ ಮನೆಯಲ್ಲೇ, ಅವರಿಗೆಲ್ಲ ಫುಲ್ಲು ತುಂಬಾ ಈಸಿ ಆಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟಿಗೆ ಬರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರಾದರೂ ಕಲಿತಾ ಇದ್ದಾರೆ ಅನ್ನೋದಾದರೆ ಅವರಿಗೆ ಶೇರ್ ಮಾಡಿ. ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ.
ಇದು ಅಷ್ಟೇ, ಯಾವುದೇ ರೀತಿ ರಿಂಕಲ್ ಬರಬಾರ್ದು. ನೀಟಾಗಿ ಫ್ರೀಯಾಗಿ ಕ್ಲಾತ್ನ ನೀವು ಎಳಿಬಾರ್ದು. ಈ ಒಂದು ಫಾಲ್ನೂ ಅಷ್ಟೇ, ಸೀರೆನೂ ಅಷ್ಟೇ, ನೀವು ಎಳೆದು stitch ಹಾಕ್ಬಾರ್ದು. ಸ್ಮೂತಾಗಿ ಒಂದ್ರ ಮೇಲೆ ಒಂದು ಬಟ್ಟೆ ಇಟ್ಟು ನೀವು ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ನೋಡಿ ನಾನು ಯಾವ ಮೆಥಡಲ್ಲಿ ಹಾಕ್ತಾಯಿದ್ದೀನೋ, ಸೊ ಯಾವುದೇ ಕಾರಣಕ್ಕೂ ನೀವು ಬಟ್ಟೆನ ಎಳಿಬಾರ್ದು. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಸ್ಟಿಚ್ಚನ್ನ ರಫ್ ಹೊಡ್ಕೊಳ್ಳಿ, ಯಾಕಂದರೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ರಫ್ ಹೊಡ್ಕೊಂಡ್ರೆ ಬೆಸ್ಟು. ನೋಡಿ ಯಾವುದೇ ರೀತಿ ರಿಂಕಲ್ ಬರ್ದಿರ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ stitch ಅಂತ. ಈ ರೀತಿ ನೀವು ಫಾಲೋ ಅಷ್ಟೇ, ಸೀರೆನೂ ಅಷ್ಟೇ, ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಈ ರೀತಿ ಎಳಿದೆ ಹಾಕೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಫಾಲು. ನೋಡಿ ಈ ರೀತಿ ದಾರ ಎಕ್ಸ್ಟ್ರಾ ದಾರಗಳೇನಾದರೂ ಬಿಟ್ಟಿದ್ರೆ ಅದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಮೇಲೆ ಕೆಲವೊಬ್ಬರು stitch ಹಾಕೋಕ್ಕೆ ಹೇಳ್ತಾರೆ, ಮೇಲೆ ಮತ್ತು ಕೆಳಗಡೆ ಎರಡೂ ಕಡೆ stitch ಹಾಕಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಇಲ್ಲ ಎಮ್ಮಿಂಗ್ ಮಾಡಿ ಅಂತ ಹೇಳ್ತಾರೆ. ಸೊ ಎಮ್ಮಿಂಗ್ ಮಾಡೋರ್ಗಾದರೆ ಎಮ್ಮಿಂಗ್ ಮಾಡ್ತೀನಿ, stitch ಹಾಕಿ ಅನ್ನೋರ್ಗಾದರೆ ನಾನು stitch ಹಾಕ್ತೀನಿ. ಈಗ ಈ ಸ್ಯಾರಿಗೆ ಹೇಳಿದ್ದಾರೆ ಅವ್ರ ಕಸ್ಟಮರು stitch ಹಾಕಬೇಡಿ ಎಮ್ಮಿಂಗ್ ಮಾಡಿ ಅಂತ. ಸೊ ನಾನೀಗ ಎಮ್ಮಿಂಗ್ನ ಮಾಡ್ತೀನಿ. ನೋಡಿ ಯಾವ ಯಾವ ಮೆಥಡಲ್ಲಿ ನಾನು ಮಿಷಿನ್ ಮೇಲೇ ಎಮ್ಮಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ ಈ ರೀತಿ ಇಟ್ಕೊಳ್ಳಿ ಕ್ಲಾತ್ನ. ಸೂಜಿಗೆ ನಾನು ಒಂದು ಲೇಯರ್ ಅಷ್ಟೇ ಥ್ರೆಡ್ನ ತಗೊಳ್ಳಿ, ಟೂ ಲೇಯರ್ ತಗೋಬೇಡಿ. ಯಾಕಂದರೆ ನಮಗೆ ಟೂ ಲೇಯರ್ ತಗೊಂಡ್ರೆ ದಾರ ತುಂಬಾ ಎದ್ದು ಕಾಣುತ್ತೆ. ಸೊ ದಾರ ನಮಗೆ ಸ್ವಲ್ಪ ಲೈಟಾಗಿ ಕಾಣು ಕಾಣದೇ ಇರೋ ಥರ ಇರಬೇಕಾಗತ್ತೆ. ನೋಡಿ ಇಲ್ಲಿಂದ ಬಿಗಿನ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ನಾನು stitch ಮಾಡ್ಕೊಳ್ತಾ ಇದ್ದೀನಿ, ಎಮ್ಮಿಂಗ್ ಮಾಡ್ಕೊತಾ ಇದ್ದೀನೋ ಈ ಮೆಥಡಲ್ಲಿ ಎಮ್ಮಿಂಗ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಆಗುತ್ತೆ, ಪರ್ಫೆಕ್ಟಾಗೂ ಆಗುತ್ತೆ. ನಾನು ಇದೇ ಮೆಥಡಲ್ಲೇ ಎಮ್ಮಿಂಗ್ ಮಾಡೋದು ತೋರಿಸ್ತೀನಿ. ನೋಡಿ ಈ ರೀತಿ ಇಷ್ಟುದ್ದ ನೀವು stitch ಮಾಡ್ಕೊಂಡು ಎಳ್ಕೊಂಡ್ರು ಥ್ರೆಡ್ಡು ಯಾವುದೇ ಕಷ್ಟ ಇಲ್ದಿರ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ನಿಮ್ಗೆ ಎಷ್ಟುದ್ದ ದಾರ ಬೇಕೋ ಅಷ್ಟುದ್ದ ದಾರ ಬಿಟ್ಕೊಂಡಿರಿ. ಸೊ ಅದನ್ನು ಈ ರೀತಿ ಎಳ್ಕೊಂಡ್ರೆ ನೀಟಾಗಿ ಏನೇ ಪ್ರಾಬ್ಲಮ್ ಇಲ್ದಿರ ಬಂದ್ಬಿಡುತ್ತೆ. ಆಯ್ತಲ್ಲ. ಈಗ ನೋಡಿ ಇಲ್ಲಿಂದ ಅಗೇನ್ ಈ ಥರ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಒಂದೊಂದು ಸಲ ನಿಮಗೆ ದಾರ ಗಂಟು ಕಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ನೀವು ಎಮ್ಮಿಂಗ್ ಮಾಡಬೇಕಾದ್ರೆ ದಾರಾನ ನೀಟಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿ ಸೀರೆನ ಸ್ವಲ್ಪನೇ ನೀವು ತಗೋಬೇಕಾಗತ್ತೆ stitch ಹಾಕ್ಬೇಕಾದ್ರೆ. ಸೀರೆ ಕಡೆಗೆ ನಿಮ್ಗೆ ಥ್ರೆಡ್ ಜಾಸ್ತಿ ಕಾಣಬಾರ್ದು, ಆ ರೀತಿ ನೀವು ಎಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸೀರೆ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಯಾವ ಕಡೆ ಬ್ಯಾಲೆನ್ಸ್ ಸಿಗುತ್ತೋ ಆ ಕಡೆಗೆ ನೀಟಾಗಿ ಆ ಕಡೆಗೆ ನೀವು ಈ ಥರ ಹೆಮ್ಮಿಂಗ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಒಂದೊಂದು ಸಲ ದಾರ ಗಂಟು ಕಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ನಿಧಾನವಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದೊಂದು ಸಲ ಎಷ್ಟೇ ನಿಧಾನವಾಗಿ ನೋಡಿ ಹಾಕ್ಕೊಂಡ್ರು ನೋಡಿ ಈ ಥರ ಗಂಟು ಅನ್ನೋದು ಬಿದ್ದುಬಿಡುತ್ತೆ. ಅದನ್ನ ನೀಟಾಗಿ ಈ ರೀತಿ ಬಿಚ್ಕೋತಾ ಇದ್ದೀನಿ ನೋಡಿ ನಾನು.
ಅದೇನು ತೀರಾ ಗಂಟು ಕಟ್ಕೊಳ್ಳೋದು, ಸುಮ್ಮನೆ ಹಂಗಂದರೆ ಬಂದ್ಬಿಡುತ್ತೆ. ನೋಡಿ ಬಂದ್ಬಿಡ್ತು. ನಾನು ನೀಟಾಗಿ ಈ ರೀತಿ ಎಳ್ಕೋಬೇಕು. ನೀವೊಂದು ಫೈವ್ ಇಂಚಷ್ಟಷ್ಟು ಉದ್ದ stitch ಮಾಡ್ಕೊಂಡೋಗಿ ಥ್ರೆಡ್ನ ಎಳ್ಕೊಂಡ್ರು ನಿಮ್ಗೆ ಈಸಿಯಾಗಿ ಥ್ರೆಡ್ ಅನ್ನೋದು ಬಂದ್ಬಿಡುತ್ತೆ. ನೋಡಿ ಈ ಥರನೂ ಹಾಕ್ಕೊಳ್ಳಿ. ನಾನು ಈ ಥರನೇ ಆಲ್ಮೋಸ್ಟ್ ಈ ಥರನೇ ಸ್ಯಾರಿ ಹಾಕ್ಕೊಂಡು ಫಾಲ್ನ ಹಾಕ್ತೀನಿ. ನೀವು ಲೂಸ್ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಿದೆ. ಯಾವುದೇ ರೀತಿ ನಿಮಗೆ ಥ್ರೆಡ್ ಕಾಣಲ್ಲ. ನಿಮಗೆ ಪೂರ್ತಿ ಫಿನಿಶ್ ಆದಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಇದು ಕಾಟನ್ ಸ್ಯಾರಿ. ಇದು ಸ್ಯಾರಿ ಉಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಲುಕ್ಕು. ನೋಡಿ ಈ ಮೆಥಡಲ್ಲಿ ನೀವು ನಾನು ಯಾವ ರೀತಿ stitch ಮಾಡ್ತಾಯಿದ್ದೀನೋ ಈ ಮೆಥಡಲ್ಲಿ ನೀವು ಹೆಮ್ಮಿಂಗ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ ಮತ್ತು ಬೇಗನೆ ಸ್ಟಿಚ್ನ ಮಾಡ್ಕೋಬೋದು. ಯಾರೆಲ್ಲ ಟೈಲರಿಂಗ್ ಕಲಿತಾ ಇದ್ದೀರೋ ಇಲ್ಲ ಮನೆಯಲ್ಲೇ stitch ಮಾಡ್ತಾಯಿದ್ದೀನಿ ಅನ್ನೋರಾದರೆ ಖಂಡಿತ ನಮ್ಮ ಚಾನಲ್ಗೆ ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಯೂಸ್ಫುಲ್ ಆಗೋ ಥರ ಕಟ್ಟಿಂಗ್ಸ್ ಆಗಿರ್ಬೋದು, ಸ್ಟಿಚಿಂಗ್ ವೀಡಿಯೋಸ್ ಆಗಿರ್ಬೋದು, ತುಂಬಾ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ, ಯಾವುದೇ ಕಷ್ಟ ಇಲ್ದಿರ ಅರ್ಥ ಆಗೋ ರೀತಿಯಲ್ಲಿ ಮೆಜರ್ಮೆಂಟ್ ಹೇಳ್ಕೊಡ್ತಾ ನಾನು ಕಟ್ಟಿಂಗ್ ವೀಡಿಯೋಸ್ ಹಾಕಿದ್ದೀನಿ, ಸ್ಟಿಚಿಂಗ್ ವೀಡಿಯೋಸ್ ಹಾಕಿದ್ದೀನಿ. ಒಂದು ಸಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಕಲೀಲಿಕ್ಕೆ ತುಂಬಾ ಯೂಸ್ ಆಗೋ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಸಪೋರ್ಟ್ ಮಾಡ್ತಿದ್ದೀರಲ್ಲ ತುಂಬಾ thanks. ನಂಗೆ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ ಅಷ್ಟೇ, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you so much. ಈ ರೀತಿ ನೀಟಾಗಿ ಹೇಳ್ಕೊಳ್ತಾ ಹೋಗಬೇಕಾಗತ್ತೆ. ನೋಡ್ತಿದ್ದೀರಲ್ಲ ಈ ಮೆಥಡಲ್ಲಿ ಬೇಗನೆ ಆಗ್ಬಿಡುತ್ತೆ, ಕಷ್ಟ ಅಂತಲೇ ಅನಿಸಲ್ಲ. ಬರೀ ಒಂದು ಹತ್ತು ನಿಮಿಷದೊಳಗಡೆ ನೀವು ಫಾಲ್ನ ರೆಡಿ ಮಾಡ್ಕೋಬೋದು. ಈ ಮೆಥಡಲ್ಲಿ ಹಾಕಿದ್ದೆ ಆದರೆ ನೀಟಾಗಿ ಫಾಲ್ನ ಸೆಟ್ ನೀಟಾಗಿ ಸ್ಯಾರಿಗೆ ಸೆಟ್ ಆಗೋ ಥರ ನೀವು ಇಟ್ಕೋಬೇಕು. ಫಸ್ಟು ಸೀರೆನೂ ಆಗಿಂದಾಗೆ ಈ ಥರ ಜರುಗಿಸ್ಕೊಳ್ಳಿ, ಫಾಲ್ನ ನೀಟಾಗಿ ಸೆಟ್ ಮಾಡ್ಕೊಳ್ಳಿ, ಎಮ್ಮಿಂಗ್ ಮಾಡ್ಕೊಳ್ತಾ ಹೋಗಿ, ನಿಮಗೇನು ಬೇಗನೆ ಆಗಿಬಿಡುತ್ತೆ ಈ ಒಂದು ಎಮ್ಮಿಂಗು. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಎಷ್ಟು ಬೇಗನೆ ಆಗೋಗುತ್ತೆ ನೋಡಿ. ಎಷ್ಟುದ್ದ ನೀವು ಎಮ್ಮಿಂಗ್ ಮಾಡ್ಕೊಂಡೋದ್ರೂ ಥ್ರೆಡ್ನ ಎಳ್ಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ ಥ್ರೆಡ್ಡು. ಈ ರೀತಿ ತುಂಬ ಟೈಟಾಗಿ ಎಳ್ಕೊಬೇಡಿ ಥ್ರೆಡ್ನ, ಸ್ವಲ್ಪ ಫ್ರೀಯಾಗಿ ಎಳ್ಕೊಳ್ಳಿ. ತುಂಬ ಟೈಟಾಗಿ ಎಳ್ಕೊಂಬಿಟ್ರೆ ಸೀರೆ ರಿಂಕಲ್ ಆಗ್ಬಿಡುತ್ತೆ. ಫ್ರೀಯಾಗಿ ಥ್ರೆಡ್ ಇರಬೇಕಾಗತ್ತೆ ಎಮ್ಮಿಂಗ್ ಮಾಡೋ ಟೈಮಲ್ಲಿ ನಮಗೆ ಸ್ವಲ್ಪ ಫ್ರೀಯಾಗಿ ಬಿಡಬೇಕು, ಟೈಟಾಗಿ ಎಳ್ಕೊಬಾರ್ದು ಥ್ರೆಡ್ನ. ನೋಡ್ತಿರ್ಬೋದು ನೀವು ಈಸಿಯಾಗಿ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ಥ್ರೆಡ್ ಅಂತ.
ಸೀರೆನ ಆಗಿಂದಾಗೆ ಜರುಗಿಸ್ಕೊಳ್ತಾ ಇರಿ, ಹಾಗೆಯೇ ಎಮ್ಮಿಂಗ್ ಮಾಡ್ಕೊಳ್ತಾ ಥ್ರೆಡ್ಡು ಅಷ್ಟೇ ಟೈಟಾಗಿ ಎಳ್ಕೊಳ್ತೀರ, ಸ್ವಲ್ಪ ಲೂಸ್ ಬಿಟ್ಟು ಎಳ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಫಾಲು. ಸ್ಟಿಚ್ಗಿಂತೂ ಲುಕ್ ವೈಸ್ ನೋಡಿದ್ರೆ ಎಮ್ಮಿಂಗೇ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಮೇಲೆ ನಮಗೆ stitch ಅನ್ನೋದು ಕಾಣಲ್ಲ. ತೀರಾ ದೊಡ್ಡ ಬಾರ್ಡ್ರ್ ಆದರೆ ನೀವು stitch ಹಾಕ್ಕೊಂಡ್ರು ಏನೂ ಅಷ್ಟು ಕಾಣೋದಿಲ್ಲ. ಚಿಕ್ಕ ಬಾರ್ಡ್ರಿಗಾದರೆ ನೀವು stitch ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಎಮ್ಮಿಂಗ್ ಮಾಡ್ಕೊಳ್ಳೋದೇ ಬೆಸ್ಟು. ಈ ರೀತಿ ನೀಟಾಗಿ ಎಮ್ಮಿಂಗ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ನೀವು ಬರೀ ಜಿಗ್ಜಾಗು ಎಮ್ಮಿಂಗ್ ಮಾಡ್ತೀನಿ ಅಂದ್ರೂ ಒಂದು ದಿನಕ್ಕೆ ಅಟ್ಲೀಸ್ಟ್ ಅಂದರೂ ನೀವು ಕನಿಷ್ಠ ಅಂದರೂ ನೀವು ಹತ್ತು ಸೀರೆಗೆ ಎಮ್ಮಿಂಗ್ ಮಾಡ್ಕೋಬೋದು. ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ stitch ಮಾಡ್ಕೋಬೋದು. ಸೊ ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ fall ಹಾಕೋದು. ಸೊ ಈಗ ಬುಟಿಕ್ಗಳಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ fall ಹಾಕೋಕ್ಕೆಲ್ಲ ಯಾರನ್ನಾದರೂ ಒಬ್ಬರನ್ನ ಇಟ್ಟಿರ್ತಾರೆ, ಅವ್ರಿಗೆ ಕೊಟ್ಟು Falls ಎಲ್ಲ ಹಾಕ್ತಾರೆ. ಅಂಥವು ಯಾವುದಾದ್ರೂ ನೀವು ನೋಡ್ಕೊಂಡು ಮನೆಯಲ್ಲೇ ಹಾಕ್ತೀನಿ ಅನ್ನೋಗಿದ್ರೆ ಖಂಡಿತ ಹಾಕ್ಬೋದು, ಒಳ್ಳೆ ದುಡ್ಡೇ ಸಂಪಾದನೆ ಮಾಡ್ಕೋಬೋದು. ಈ ಒಂದು fall ಹಾಕೋದ್ರಲ್ಲೂ ಅಷ್ಟೇ ಬೇಗನೆ ಆಗೋಗುತ್ತೆ fall ಹಾಕೋದು. ಈಸಿಯಾಗಿ ಅವರೇ ಫಾಲೆಲ್ಲ ಕೊಡ್ತಾರೆ ನಿಮಗೆ, ಬರೀ ಹಾಕೋದಷ್ಟೇ. ನೀವು ಈಸಿಯಾಗಿ ಒಂದು ಹತ್ತು ಸೀರೆನ ಹಾಕ್ಕೋಬೋದು, ನಿಮ್ಮ ಖರ್ಚಿಗಾಗೋಷ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಅರ್ಥ ಆಯ್ತಲ್ಲ? ನೋಡಿ, ಈ ರೀತಿ ನೀಟಾಗಿ ಒಂದು ಹತ್ತು ನಿಮಿಷಕ್ಕೆ ನೀವು ಆರಾಮ್ಸೆ ಫಾಲ್ನ ಹಾಕ್ಕೊಬಿಡ್ಬೋದು. ನೋಡಿ, ಈ ರೀತಿ ಇಲ್ಲಿಗೆ ಬಂದಮೇಲೆ ನೀವು ನೀಟಾಗಿ ಇಲ್ಲಿ ಇಲ್ಲಿ ಬಂದಮೇಲೆ ನೀಟಾಗಿ ಇನ್ನೊಂದು ಸಲ ಸ್ಯಾರಿನ ಬ್ಯಾಕ್ ಬಿಡಿ. ಬ್ಯಾಕ್ ಈ ಥರ ಬಿಟ್ಟು ಫಸ್ಟಿಂದ ನೀವು ಸ್ವಲ್ಪ ಅದು ನೋಡಿ, ಆ ಹೊಲಿಗೆ ಹಾಕಿರ್ತೀರಲ್ಲ, ಆ ಹೊಲಿಗೆ ನೀಟಾಗಿ ಈ ರೀತಿ ಮೂವ್ ಮಾಡ್ಕೊಳ್ಳಿ ಕ್ಲಾತ್ನ. ಈ ಥರ ತಳ್ಳೋದ್ರಿಂದ ನಿಮ್ಗೇನಾಗುತ್ತೆ ಅಂದರೆ ರಿಂಕಲ್ಲಿದ್ದರೆ ಹೊರಟೋಗುತ್ತೆ, ನೀಟಾಗಿ ಪರ್ಫೆಕ್ಟಾಗಿ ಸ್ಯಾರಿದು fall ಕೂರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ರಿಂಕಲ್ ಅನ್ನೋದು ಇರೋದಿಲ್ಲ. ನೋಡ್ತಿರ್ಬೋದು, ನಾ ಕೈಯಲ್ಲೇ ಅರ್ಧ ಐರನ್ ಮಾಡ್ದಂಗೆ ಆಗ್ಬಿಡ್ತವೆ. stitch ಮಾಡ್ಬೇಕಾದ್ರು ಅಷ್ಟೇ, fall ಹಾಕ್ಬೇಕಾದ್ರು ಅಷ್ಟೇ. ನಮ್ಮ ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ತಾ stitch ಮಾಡೋದ್ರಿಂದ ನೀಟಾಗಿ ಸೆಟ್ ಆಗಿಬಿಡುತ್ತೆ. ನೋಡಿ, ಕರೆಕ್ಟಾಗಿ ಸೆಟ್ ಆಯಿತು. ಈಗ ಈ ರೀತಿ ಇಲ್ಲಷ್ಟೇ, ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಈಸಿಯಾಗಿ ಪಟ್ ಅಂತಲೇ ನಾವು ಎಮ್ಮಿಂಗ್ ಅನ್ನೋದು ಮಾಡ್ಕೋಬೋದು. ಟೈಟಾಗಿ ಎಳ್ಕೊಬೇಡಿ ದಾರನ.
ಈ ರೀತಿ ನೀಟಾಗಿ ಎಮ್ಮಿಂಗ್ ಮಾಡಿಕೊಂಡು ಫೈನಲಿ ನಾವೇನು ಮಾಡಬೇಕು, ಇಲ್ಲಿ ನೀಟಾಗಿ ಗಂಟು ಹಾಕ್ಕೋಬೇಕಾಗತ್ತೆ ಫಾಲ್ನ. ಈ ರೀತಿ ಎರಡು ಮೂರು ಸಲ ಈ ಥರ ಗಂಟು ಹಾಕ್ಕೊಳ್ಳಿ, ಪರ್ಫೆಕ್ಟಾಗಿ ನಿಮಗೆ ಗಟ್ಟಿಯಾಗಿ ಇದ್ದೋಗ್ಬಿಡುತ್ತೆ. ಇಷ್ಟು ಫಾಲ್ ಹಾಕೋ ಮೆಥಡು. ಇಷ್ಟಾದಮೇಲೆ ನೋಡಿ ಪರ್ಫೆಕ್ಟಾಗಿ ನಿಮಗೆ ಯಾವ ರೀತಿ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನೋಡಿ. ಥ್ರೆಡ್ಡು ಹೊರಗಡೆ ಕಾಣೋದೇ ಇಲ್ಲ, ಆ ರೀತಿ ಫಾಲ್ನ ಹಾಕ್ಕೋಬೇಕಾಗತ್ತೆ. ತುಂಬಾ ಲುಕ್ ವೈಸ್ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರಾದರೂ ಕಲಿತಾ ಇರೋರಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you thank you for watching.